ಹಿಂದಿನ ಸಲ ಹೋದ ವರ್ಷ ನಿಶಾನೆ ಆನೆ ಅಂತ ಹೇಳಿ ಅರ್ಜುನ ಆನೆ ಎಲ್ಲರಿಗೆ ಮಾರ್ಗದರ್ಶನ ಮಾಡ್ತಾ ಇವತ್ತು ಈ ಒಂದು ದಸರಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದು ನಾವು ನೋಡಿದ್ದೇವೆ. ಆದರೆ ದುರದೃಷ್ಟವಶಾತ್ ಒಂದು ಪುಂಡಾನೆ ಜೊತೆಯಲ್ಲಿ ಹೋರಾಟದಲ್ಲಿ ಅರ್ಜುನ್ ಮೃತಪಟ್ಟಿದ್ದಾನೆ. ಅವನಿಗೆ ನಾನು ಈ ಒಂದು ಇವತ್ತಿನ ದಿವಸ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಅರ್ಜುನನ ಸ್ಮಾರಕವನ್ನು ಮಾಡ್ತಾ ಇದ್ದೇವೆ. ಇವತ್ತೇನು ಚಾಮುಂಡೇಶ್ವರಿ ದೇವಿಯ ಒಂದು ಅಂಬಾರಿ ಇದೆ, ಅಂಬಾರಿ ಹೊರುವಂತ ಕೆಲಸ ಹೋದ ವರ್ಷನೂ ಅಭಿಮನ್ಯು ಆನೆ ಮಾಡಿದ್ದ, ಈ ಸಲನೂ ಅಭಿಮನ್ಯು ಆನೆನೇ ಒಂದು ಅಂಬಾರಿ ಹೊರುವಂತ ಒಂದು ನೇತೃತ್ವ ಅವರೇ ಆನೆನೇ ವಹಿಸ್ಕೊಡ್ತಾ ಇದ್ದಾನೆ. ಹೀಗಾಗಿ ನಾನು ಚಾಮುಂಡಿ ದೇವಿಗೆ ಪ್ರಾರ್ಥನೆ ಮಾಡ್ತೀನಿ. ದೇವಿ ಆಶೀರ್ವಾದದಿಂದ ಕರ್ನಾಟಕ ರಾಜ್ಯದಲ್ಲಿ ಈ ನಮ್ಮ ಸರ್ಕಾರ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದೆ. ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ರಾಜ್ಯದ ಎಲ್ಲಾ ಜನರಿಗೆ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಒಳ್ಳೆ ಮಳೆ ಆಗ್ಲಿ, ಎಲ್ಲರಿಗೂ ಬೆಳೆ ಆಗ್ಲಿ, ಎಲ್ಲರಿಗೂ ಶುಭ ಆಗ್ಲಿ ಅಂತೇಳಿ ಹಾರೈಸಿ ಇದಕ್ಕೆ ನಾನು ಮತ್ತು ಇತರ ಮಂತ್ರಿಗಳು, ಶಾಸಕರು ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೇವೆ.
ದಸರಲ್ಲಿ ಆನೆ ಅರ್ಜುನನನ್ನೇ ನೆನೆಯುವಂತ ಕೆಲಸ ಏನಾದ್ರು ಮಾಡ್ತಾರ ಸರ್?
ಸರ್, ಒಟ್ಟು ಎಷ್ಟು ಇನ್ಶೂರೆನ್ಸ್ ಆಗಿದೆ ಸರ್?
ಹೌದು, ಮಾಡ್ತಾ ಇದ್ದೇವೆ. ಇವತ್ತು ಮೃತಪಟ್ಟಂತ ಅಸಲೂರು ಗ್ರಾಮದಲ್ಲಿ ಈಗಾಗಲೇ ಅರ್ಜುನ ಸ್ಮಾರಕಕ್ಕೆ ನಾನು ಶಂಕುಸ್ಥಾಪನೆ ಮಾಡಿದ್ದೇನೆ. ಅರ್ಜುನ್ ಆನೆ ಇರುವಂತ ಏನು ಆನೆ ಶಿಬಿರ ಇತ್ತು, ಆ ಶಿಬಿರ ಬಳ್ಳಿಯಲ್ಲಿನೂ ಒಂದು ಸ್ಮಾರಕ ಮಾಡಬೇಕು ಅಂತ ಮಾಡಿದ್ದೇವೆ. ಅನಿಲ್ ಚಿಕ್ಕಮಾದು ಅವರು ಇನ್ನೊಂದು ನಮ್ಮ ವಸ್ತು ಪ್ರದರ್ಶನದಲ್ಲಿ, ಎಕ್ಸಿಬಿಷನ್ ನಲ್ಲಿ ಒಂದು ಅರ್ಜುನ್ ಆನೆ ಅಂಬಾರಿ ಹೊತ್ತಂತದ್ದು ಆ ಒಂದು ಇವತ್ತು ಸ್ಮಾರಕ ಮಾಡಬೇಕು ಅನ್ನುವಂತ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಮಾಡುವಂತ ಕೆಲಸ ನಮ್ಮ ಸರ್ಕಾರ ಮಾಡ್ತದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತೇನೆ.
Sir, insurance.